মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 157. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಅಧ್ಯಾಯ ವಿನೋದದ ಚಕ್ರವ್ಯೂಹದಲ್ಲಿ ಅನ್ನುವಂಥದ್ದನ್ನು ಗಮನಿಸಿದ್ವಿ. ಇದರಲ್ಲಿ ಸ್ವಾಮೀಜಿ ಖೇತ್ರಿ ಮಹಾರಾಜ ಅಜಿತ್ ಸಿಂಗ್ ಹಾಗೂ ಜುನಾಗಢದ ದಿವಾನರಾದಂಥ ಹರಿದಾಸ್ ವಿಹಾರಿದಾಸ್ ದೇಸಾಯಿರವರು ಬರೆದಿದ್ದಂತಹ ಪತ್ರಗಳನ್ನು ರೈಟರ್ಗೆ ಕಳಿಸ್ಕೊಡ್ತಾ ಹೀಗೆ ಬರೆದಿದ್ರು. ಸ್ವಾಮೀಜಿ ಹೇಳ್ತಿದ್ರು, ಇವು ನಾವು ಮೋಸಗಾರರಲ್ಲ ಅನ್ನೋದಕ್ಕೆ ನಿಮಗೆ ಮನವರಿಕೆ ಮಾಡಿಕೊಡತ್ತೆ ಅಂತ ಆಶಿಸ್ತೇನೆ. ನಾನು ಸಾಚಾ ಸನ್ಯಾಸಿ ಅನ್ನೋದು ಸ್ಪಷ್ಟವಾಗೋದಕ್ಕೆ ಸಾಧ್ಯವಿರುವಂತಹ ಎಲ್ಲ ಸಮಾಧಾನವನ್ನು ಕೂಡ ನಿಮಗೆ ಕೊಡೋದಕ್ಕೆ ನಾನು ಬದ್ಧನಾಗಿದ್ದೇನೆ. ಆದರೆ ನಾನು ಹೀಗೆ ಕೊಡುವಂಥದ್ದು ನಿಮಗೆ ಮಾತ್ರ. ಬೀದಿಯ ಜನ ನನ್ನ ಬಗ್ಗೆ ಏನು ಹೇಳ್ತಾರೆ, ಏನು ಭಾವಿಸ್ತಾರೆ ಅನ್ನೋದನ್ನು ನಾನು ಲಕ್ಷಿಸುವುದಿಲ್ಲ ಅಂತ ಪತ್ರದಲ್ಲಿ ಬರೆದು ಆ ಎಲ್ಲ ಪತ್ರಗಳನ್ನು ಕಳಿಸ್ಕೊಟ್ಟಿದ್ದನ್ನು ಗಮನಿಸಿದ್ವಿ. ಅದಕ್ಕೆ ಖೇತ್ರಿ ಮಹಾರಾಜ ಸ್ವಾಮೀಜಿಗೆ ಬರೆದಂತಹ ಪತ್ರ, ಉತ್ತರವಾಗಿ ಬರೆದಂತಹ ಪತ್ರ ಹೀಗಿತ್ತು. ಖೇತ್ರಿ ಮಹಾರಾಜ ಬರಿತಾನೆ, ಓ ನನ್ನ ಪ್ರೀತಿಯ ಗುರುವೇ, ನನಗಿಂತ ಬಹಳಷ್ಟು ಹೆಚ್ಚು ತಿಳುವಳಿಕಸ್ಥರಾದಂತಹ ಅವರಿಗೆ ಸಲಹೆ ನೀಡುವಂತಹ ಅವಶ್ಯಕತೆ ಏನೂ ಇಲ್ಲ ಅನ್ನೋದು ನನಗೆ ಗೊತ್ತು. ಆದರೂ ನಾನು ಇಷ್ಟನ್ನು ಮಾತ್ರ ಹೇಳುವಂತಹ ಧೈರ್ಯ ಮಾಡ್ತೇನೆ. ಏನಂದರೆ, ಬೆನ್ನ ಹಿಂದೆ ಆಡಿಕೊಳ್ಳುವ ನಮ್ಮ ಜನರ ಪ್ರವೃತ್ತಿಯನ್ನು ಕಂಡು ನೀವು ಜಿಗುಪ್ಸೆ ಪಟ್ಟುಕೊಳ್ಬಾರ್ದು. ಯಾಕೆ ಅಂದರೆ ನಿಮಗೆ ತಿಳಿದಿರೋ ಹಾಗೆ ಕಾರ್ಯ ವಿಕ್ರಯ ವೇಳಾಯಂ ಕಾಚಃ ಕಾಚಃ ಮಣಿಮರ್ಮಣಿಹಿ, ಅಂದರೆ ಬೆಲೆ ಕಟ್ಟುವಂತಹ ವೇಳೆಯಲ್ಲಿ ಗಾಜು ಗಾಜೆ, ಮಣಿ ಮಣಿಯೇ ಅನ್ನೋದು ಗೊತ್ತಾಗತ್ತೆ ಅಂತ. ಪಾಶ್ಚಾತ್ಯ ದೇಶದ ಉನ್ನತ ಸುಸಂಸ್ಕೃತದ ವ್ಯಕ್ತಿಗಳಿಂದ ಸ್ವಲ್ಪ ಸಹಾಯ ಪಡೆದುಕೊಂಡು ನಮ್ಮ ತಾಯ್ನಾಡನ್ನ ಮೇಲೆತ್ತಬೇಕು ಅನ್ನುವಂತಹ ನಿಮ್ಮ ದೀರ್ಘಕಾಲದ ಯೋಜನೆ ಅದನ್ನು ನೀವೇ ಕೈ ಬಿಟ್ಬಿಟ್ರೆ ಅದನ್ನು ಪೂರ್ಣಗೊಳಿಸೋದಕ್ಕೆ ಮತ್ತಾರಿದ್ದಾರೆ ಸ್ವಾಮೀಜಿ? ನಿಮ್ಮ ಶುಭ ದರ್ಶನವನ್ನು ಮಾಡಬೇಕು ಅನ್ನುವಂತಹ ಕಾತರ ಶೀಘ್ರದಲ್ಲೇ ಹಿಂದಿರುಗೋ ಹಾಗೆ ನಿಮಗೆ ಬರೆಯುವಂತೆ ನನ್ನನ್ನು ಪ್ರೇರೇಪಿಸ್ತಾ ಇದೆ. ಆದರೆ ಅದರ ಜೊತೆ ಜೊತೆಗೆ ಬೇರಾವುದೋ ಒಂದು ಶಕ್ತಿ ನನ್ನ ಲೇಖನಿಯನ್ನು ನಿಯಂತ್ರಿಸ್ತಾ ಇದೆ. ನನ್ನ ಮನದಾಸೆಯ ವಿರುದ್ಧವಾಗಿ, ಅಂದರೆ ಮತ್ತಷ್ಟು ದಿನ ಅಲ್ಲೇ ಜನರು ರತ್ನಗಳನ್ನು ಪರೀಕ್ಷಿಸುವ ಹಾಗೆ ವ್ಯಕ್ತಿಗಳನ್ನು ಪರೀಕ್ಷಿಸುವ ಆ ರಾಷ್ಟ್ರದಲ್ಲೇ ಉಳಿದುಕೊಳ್ಬೇಕು ಅನ್ನೋದು ನಮ್ಮ ಪ್ರಾರ್ಥನೆ. ಹೀಗೆ ನಿಮ್ಮನ್ನು ಪ್ರಾರ್ಥನೆ ಮಾಡಿಕೊಳ್ಳೋ ಹಾಗೆ ನನ್ನನ್ನು ಪ್ರೇರೇಪಣೆ ಕೊಡ್ತಿದೆ ಅಂತ. ಪ್ರೊಫೆಸರ್ ಜಾನ್ ಹೆನ್ರಿ ರೈಟ್ ತಮ್ಮ ಇತರ ಕೆಲವು ಆಪ್ತ ಸ್ನೇಹಿತರಿಗೆ ತಮ್ಮ ರುಜುತ್ವವನ್ನು ಸಾಬೀತು ಮಾಡಬೇಕು ಅಂತ ಸ್ವಾಮೀಜಿಗೆ ಭಾವಿಸಿರ್ಬೇಕೀಗ. ಹಾಗಾಗಿ ಬಹುಶಃ ಅವರ ಆಪೇಕ್ಷೆಯ ಮೇರೆಗೆ ಹರಿದಾಸ್ ದೇಸಾಯಿರವರು ಸ್ವಾಮೀಜಿಯ ಅತ್ಯಂತ ಅತ್ಯಂತ ಗೌರವಾನ್ವಿತ ಸ್ನೇಹಿತರಾಗಿದ್ದಂತಹ ಶ್ರೀ ಜಾರ್ಜ್ ಹೇಲ್ರವರಿಗೆ ಒಂದು ಪತ್ರವನ್ನು ಬರೆದು, ಸ್ವಾಮೀಜಿ ಹಿಂದೂ ಧರ್ಮದ ನಿಷ್ಠಾವಂತ ಪ್ರತಿಪಾದಕರಾದ ಶ್ರೇಷ್ಠ ಸನ್ಯಾಸಿಗಳು ಅನ್ನೋದು ತಮಗೆ ನಿಶ್ಚಯವಾಗಿ ತಿಳಿದಿದೆ ಅಂತ ಹೇಳಿದರು. ಈ ಪತ್ರವನ್ನ ಶ್ರೀ ಜಾರ್ಜ್ ಹೇಲ್ರವರು ಸ್ವಾಮೀಜಿಗೆ ತೋರಿಸಿದ್ರು ಕೂಡ ಹೌದು. ಇದನ್ನು ನೋಡಿ ಸಂತೋಷಗೊಂಡಂಥ ಸ್ವಾಮೀಜಿ ದೇಸಾಯಿ ಅವರಿಗೆ ತಮ್ಮ ಧನ್ಯವಾದಗಳನ್ನ ತಿಳಿಸಿದ್ರು. ಆದರೆ ಶ್ರೀ ಜಾರ್ಜ್ ಹೇಲ್ರವರು ಸ್ವಾಮೀಜಿ ಬಗ್ಗೆ ಇಟ್ಕೊಂಡಿದ್ದಂತಹ ಭರವಸೆ, ವಿಶ್ವಾಸಗಳು ಅದೆಷ್ಟು ಆಳವಾಗಿತ್ತು ಅಂದರೆ ಅವರ ಪಾಲಿಗೆ ಈ ಬಗೆಯ ಯೋಗ್ಯತಾ ಪತ್ರ ಬೇಕಾಗೇ ಇರಲಿಲ್ಲ. ಇದಕ್ಕೆ ಒಂದು ನಿದರ್ಶನ ಕೂಡ ಕೊಡ್ಬೋದು. ಒಂದ್ಸಲ ಅವರಿಗೆ ಅನಾಮಧೇಯ ಪತ್ರ ಒಂದು ಬಂದು ತಲುಪ್ತು. ಅದರಲ್ಲಿ ಒಂದು ಎಚ್ಚರಿಕೆಯ ಮಾತು ಬರೆಯಲ್ಪಟ್ಟಿತ್ತು. ಏನದು? ನಿಮ್ಮ ಮನೆಯಲ್ಲಿ ವಿವೇಕಾನಂದರನ್ನ ಇರಿಸ್ಕೊಂಡಿದ್ದೀರಾ, ಆದರೆ ನಿಮ್ಮ ಹೆಣ್ಣು ಮಕ್ಕಳು ಅವರೊಂದಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋ ಹಾಗೆ ನೋಡ್ಕೊಳ್ಳೋದು ಕ್ಷೇಮ ಅಂತ. ಜೊತೆ ಜೊತೆಗೆ ಆ ಪತ್ರದಲ್ಲಿ ಇನ್ನೂ ಏನೇನೋ ಅಪವಾದದ ಮಾತುಗಳು ತುಂಬಿಕೊಂಡ್ಬಿಟ್ಟಿತ್ತು. ಇಂತಹ ಪತ್ರವನ್ನು ಓದಿದಾಗ ಯಾವ ತಂದೆ ತಾಯಂದರ ಮನಸ್ತಾನೆ ಕೆಡದು ಹೋಗೋದಿಲ್ಲ. ಆದರೆ ಹೇಲ್ರವರು ಅದೊಂದು ಹುಳು ಹಿಡಿದಂತಹ ವಸ್ತುವೋ ಅನ್ನೋ ಹಾಗೆ ತಕ್ಷಣವೇ ಒಲೆಯೊಳಗೆ ಹಾಕಿ ಸುಟ್ಟು ಬಿಟ್ರು. ಆದರೆ ಈ ವೇಳೆಗೆ ತಮ್ಮ ಇನ್ನೊಬ್ಬರು ವಿಶ್ವಾಸಿಗರಾಗಿದ್ದಂತಹ ಶ್ರೀಮತಿ ಬ್ಯಾಗ್ಲಿ ಅವರು ತಮ್ಮನ್ನು ದೂರ ಮಾಡಿದ್ದಾರೆ ಅಂತ ಸ್ವಾಮೀಜಿ ಭಾವಿಸಿದ್ರು. ನಿಜಕ್ಕೂ ಅವರು ಸ್ವಾಮೀಜಿಯನ್ನು ದೂರ ಮಾಡಿದ್ರೋ ಇಲ್ವೋ, ಆದರೆ ಸ್ವಾಮೀಜಿಗಂತೂ ಈಗ ಹಾಗನ್ಸೋದಕ್ಕೆ ಪ್ರಾರಂಭವಾಗಿದೆ. ಯಾಕೆ ಅಂದರೆ ಬಾಸ್ಟನ್ನಿನ ಪತ್ರಿಕೆಯೊಂದರಲ್ಲಿ ಅವರ ವಿರುದ್ಧವಾಗಿ ಬರೆದಿದ್ದಂತಹ ಲೇಖನದ ಪ್ರತಿಯೊಂದು ಕೂಡ ಆಕೆ ಅವರಿಗೆ ಕಳುಹಿಸಿಕೊಟ್ಟಿದ್ರು. ಮತ್ತೆ ಅದಾದ ನಂತರ ಪತ್ರವನ್ನೇ ಬರೆದಿರಲಿಲ್ಲ. ಶ್ರೀಮತಿ ಬ್ಯಾಗ್ಲಿ ಆ ಲೇಖನದಿಂದ ಪ್ರಭಾವಿತರಾಗಿ ತಮ್ಮೊಂದಿಗೆ ವ್ಯವಹಾರ ಮಾಡುವುದಕ್ಕೆ ಕೊನೆಗೊಳಿಸ್ಬಿಟ್ಟಿದ್ರು ಅಂತ ಸ್ವಾಮೀಜಿ ಊಹಿಸಿದ್ರು. ಅಲ್ದಲೆ ಆನಿಸ್ಕಾಮ್ ಅನ್ನುವಂತಹ ಜಾಗದಲ್ಲಿ ತಮ್ಮ ಸ್ವಂತ ವಿಶ್ರಾಂತಿ ಗೃಹಕ್ಕೆ ಬರೋ ಹಾಗೆ ಆಕೆ ಈ ಮೊದಲೇ ಕಳಿಸಿದ್ದಂತಹ ಆಹ್ವಾನವನ್ನು ಕೂಡ ರದ್ದುಪಡಿಸಿಬಿಟ್ಟಿದ್ದಾರೆ ಅಂತ ಸ್ವಾಮೀಜಿ ಭಾವಿಸಿದ್ರು. ಆದರೆ ಕೊನೆಗೆ ನೋಡಿದ್ರೆ ಇದೆಲ್ಲವೂ ಕೂಡ ಸ್ವಾಮೀಜಿಯ ತಪ್ಪು ಗ್ರಹಿಕೆಯಾಗಿತ್ತು ಅಷ್ಟೆ. ಯಾಕೆ ಅಂದರೆ ಮುಂದೆ ಕೆಲವೇ ಕೆಲವು ದಿನಗಳಲ್ಲಿ ಆಕೆ ತನ್ನ ಸ್ನೇಹಿತೆಯೊಬ್ಬಳಿಗೆ ಅವಳ ಹತ್ರ ಬರೆದಂತಹ ಪತ್ರದಲ್ಲಿ ಸ್ವಾಮೀಜಿಯನ್ನ ತುಂಬ ಬಲವಾಗಿ ಸಮರ್ಥಿಸುವುದು ಕಂಡುಬರುತ್ತೆ. ಏನ್ ಬರ್ದಿದ್ಲು ಆ ಪತ್ರದಲ್ಲಿ? ಹೀಗೆ ಬರೆಯಲ್ಪಟ್ಟಿದ್ಲು: ಪ್ರಿಯ ಗೆಳತಿ, ನೀನು ನನ್ನ ಸ್ನೇಹಿತರಾದಂತಹ ವಿವೇಕಾನಂದರ ಕುರಿತಾಗಿ ಬರೆದಿದೀಯ.
ಅವರ ಶೀಲದ ಕುರಿತಾಗಿ ನನ್ನ ಮೆಚ್ಚುಗೆಯನ್ನು ಸೂಚಿಸೋದಕ್ಕೆ ಈ ಅವಕಾಶ ದೊರೆತಿದೆ. ನನಗೆ ತುಂಬ ಸಂತೋಷ ಕೊಟ್ಟಿದೆ. ಹಾಗೆ ಯಾರಾದರೂ ಅವರ ಶೀಲವನ್ನು ಶಂಕಿಸ್ತಾರೆ ಅಂತಂದರೆ ನನಗೆ ಕೋಪ ಉಕ್ಕೇರಿ ಬರುತ್ತೆ. ಅಮೆರಿಕಾದಲ್ಲಿ ನಮಗೆ ಅವರು ಅಂದರೆ ಸ್ವಾಮಿ ವಿವೇಕಾನಂದರು ನಾವು ಇಲ್ಲಿಯವರೆಗೂ ಹಿಂದೆಂದೂ ಕೇಳರಿಯದಿದ್ದಂತಹ ಜೀವನದ ಆದರ್ಶಗಳನ್ನು ನಮಗೆಲ್ಲ ಪರಿಚಯಿಸಿದ್ದಾರೆ. ಒಂದು ಹಳೆಯ ಸಂಪ್ರದಾಯ ನಿಷ್ಠ ನಗರವಾದಂತಹ ಡೆಟ್ರಾಯ್ಟ್ನಂತಹ ಕ್ಲಬ್ಗಳಲ್ಲಿ ಈ ಹಿಂದೆಂದೂ ಕೂಡ ಇನ್ಯಾರಿಗೂ ಸಲ್ಲದಂತಹ ಗೌರವ ಸ್ವಾಮೀಜಿಗೆ ಸಂದಿದೆ. ಅವರ ವಿರುದ್ಧವಾಗಿ ಒಂದೇ ಒಂದು ಮಾತನಾಡೋರು ಕೂಡ ಅವರ ಘನತೆಯ ವಿಷಯದಲ್ಲಿ ಮತ್ಸರ ತಾಳಿದ್ದಾರೆ ಅಂತಷ್ಟೇ ನನಗನ್ಸತ್ತೆ. ಅಲ್ದಲೆ ಜನ ಯಾಕಾದರೂ ಅಸೂಯೆ ಪಡಬೇಕು? ವಿವೇಕಾನಂದರು ಅಸೂಯೆ ಪಡುವಂಥದ್ದೇನನ್ನೂ ಮಾಡಲಿಲ್ವಲ್ಲ. ಕ್ರೈಸ್ತರಿಗಂತೂ ವಿವೇಕಾನಂದರು ಒಂದು ಹೊಸ ದೃಷ್ಟಿಯನ್ನೇ ಕೊಟ್ಬಿಟ್ಟಿದ್ದಾರೆ. ಅವರು ನಮಗೆಲ್ಲ ದಿವ್ಯವಾದ ಹಾಗೆ ಉದಾತ್ತವಾದ ಜೀವನ ಸಾಧ್ಯ ಆಗೋ ಹಾಗೆ ಮಾಡಿದ್ದಾರೆ. ಒಬ್ಬ ಧರ್ಮ ಬೋಧಕರಾಗಿ ಮತ್ತೆ ಪ್ರತಿಯೊಬ್ಬರಿಗೂ ಅನುಸರಣೀಯ ವ್ಯಕ್ತಿಯಾಗಿ ಅವರ ಮಟ್ಟಕ್ಕೆ ಬರಬಲ್ಲಂತಹ ಮತ್ತೊಬ್ಬರನ್ನ ನಾ ಇಲ್ಲಿವರೆಗೂ ನೋಡಲಿಲ್ಲ. ಅವರೊಬ್ಬ ಉಚ್ಛೃಂಖಲ ವ್ಯಕ್ತಿ ಅನ್ನೋದು ಅಷ್ಟೇ ಸರಿಯಲ್ಲ, ಮತ್ತೆ ಸುಳ್ಳು ಕೂಡ. ದಿನದಿಂದ ದಿನಕ್ಕೆ ಅವರ ಸಂಪರ್ಕಕ್ಕೆ ಬಂದವರು, ಅಂದರೆ ಸ್ವಾಮೀಜಿಯ ಸಂಪರ್ಕಕ್ಕೆ ಬಂದವರು ಎಲ್ಲರೂ ಕೂಡ ಅವರ ಪರಿಶುದ್ಧ ಶೀಲ ಗುಣಗಳ ಕುರಿತಾಗಿ ಅತ್ಯಂತ ಉತ್ಸಾಹದಿಂದ ಮಾತನಾಡ್ತಾರೆ. ಡೆಟ್ರಾಯ್ಟ್ನಲ್ಲಿ ಇರುವಂತಹ ಅತ್ಯಂತ ಕಟು ವಿಮರ್ಶಕರಾದಂತಹ ಹಾಗೆ ಈ ವಿಷಯದಲ್ಲಿ ಯಾರನ್ನೂ ಬಿಡದಲೇ ಇರುವಂತಹ ಜನ ಕೂಡ ವಿವೇಕಾನಂದರನ್ನ ಮೆಚ್ಚಿಕೊಳ್ತಾರೆ ಮತ್ತು ಗೌರವಿಸ್ತಾರೆ. ಅವರು 3 ವಾರಗಳಿಗಿಂತಲೂ ಹೆಚ್ಚು ಕಾಲ ನನ್ನ ಅತಿಥಿಯಾಗಿದ್ದರು. ನನ್ನ ಮಕ್ಕಳು, ನನ್ನ ಅಳಿಯ, ನನ್ನ ಇಡೀ ಕುಟುಂಬ ವಿವೇಕಾನಂದರಲ್ಲಿ ಕಂಡುಕೊಂಡದ್ದು ಸದಾ ಅತ್ಯಂತ ಶಿಷ್ಟ ಹಾಗೆ ವಿನಯಶೀಲ ಸಭ್ಯ ವ್ಯಕ್ತಿಯನ್ನ, ಉತ್ಸಾಹ ಉದಕ್ಕಿಸುವಂತಹ ಜೊತೆಗಾರನನ್ನ ಮತ್ತೆ ಸದಾ ಸ್ವಾಗತಾರ್ಹವಾದ ಅತಿಥಿಯನ್ನ ಮಾತ್ರ. ನಾನು ಸ್ವಾಮೀಜಿಯವರನ್ನ ಇಲ್ಲಿ ಅಂದರೆ ಆನಿಸ್ ಕ್ಯಾಂಪ್ನಲ್ಲಿರುವಂತಹ ನನ್ನ ಬೇಸಿಗೆ ಮನೆಗೆ ಬರೋ ಹಾಗೆ ಕೂಡ ಆಹ್ವಾನವನ್ನು ಕೊಟ್ಟಿದ್ದೇನೆ. ನನ್ನ ಕುಟುಂಬದಲ್ಲಿ ಸ್ವಾಮೀಜಿಗೆ ಸದಾ ಆದರ ಹಾಗೂ ಸ್ವಾಗತ ಇದ್ದೇ ಇರುತ್ತೆ. ಅವರ ವಿಷಯದಲ್ಲಿ ಇಲ್ಲದ್ದನ್ನೆಲ್ಲ ಹೇಳುವವರನ್ನ ಕಂಡ್ರೆ ನನಗೆ ನಿಜಕ್ಕೂ ಕೋಪ ಬರೋದಕ್ಕಿಂತ ಹೆಚ್ಚಾಗಿ ಕನಿಕರ ಅನ್ಸುತ್ತೆ. ಯಾಕೆ ಗೊತ್ತೇನು? ಯಾಕೆ ಅಂದರೆ ಸ್ವಾಮೀಜಿಗೆ ಅಥವಾ ಅವರಿಗೆ ತಾವು ಯಾರ ಬಗ್ಗೆ ಮಾತನಾಡ್ತಾ ಇದ್ದೀವಿ ಅನ್ನೋ ವಿಷಯವೇ ಗೊತ್ತಿಲ್ವಲ್ಲ. ಹಾಗಾಗಿ ಅವರು ಶಿಕಾಗೋದಲ್ಲಿ ಇರ್ತಾ ಇದ್ದಂತಹ ಹೆಚ್ಚಿನ ಸಮಯ ಎಲ್ಲ ಶಿಕಾಗೋದ ಶ್ರೀ ಮತ್ತು ಶ್ರೀಮತಿ ಹೇಲ್ರವರ ಜೊತೆಗೆ ಇರ್ತಿದ್ರು. ಅದೇ ಅವರ ಮನೆ ಆಗಿತ್ತು ಅಂತ ಕೂಡ ಅನ್ಬೋದು. ಹೇಲ್ ದಂಪತಿಗಳು ಮೊದಲು ಸ್ವಾಮೀಜಿಯನ್ನ ಅತಿಥಿಯಾಗಿ ಆಹ್ವಾನಿಸಿದ್ರು. ಆದರೆ ಆಮೇಲೆ ಅವರನ್ನ ಬಿಟ್ಟು ಬಿಡೋದಕ್ಕೆ ಇಷ್ಟಪಡಲಿಲ್ಲ. ಹೇಲ್ ದಂಪತಿಗಳು ಪಿಬರ್ಟಿಯಸ್ರನ್ನ ಸುಸಂಸ್ಕೃತರು ಹಾಗೆ ನಾಗರಿಕ ಜನ. ಅವರು ವಿವೇಕಾನಂದರನ್ನ ಇಚ್ಛೆ ಪಡ್ತಾರೆ, ವಿವೇಕಾನಂದರನ್ನ ಮೆಚ್ಚಿಕೊಳ್ತಾರೆ, ವಿವೇಕಾನಂದರನ್ನ ಗೌರವಿಸ್ತಾರೆ, ಹಾಗೆ ತುಂಬ ಪ್ರೀತಿಯಿಂದ ಅವರನ್ನ ಗಮನಿಸ್ಕೊಳ್ತಾರೆ. ವಿವೇಕಾನಂದರು ಶಕ್ತಿವಂತರು, ಉದಾತ್ತ ಚರಿತರು, ಹಾಗೆ ಭಗವಂತನ ಜೊತೆಗೆ ನಡೆದಾಡುವಂಥವ್ರು. ಅವರು ಶಿಶುವಿನ ಹಾಗೆ ಸರಳರು ಹಾಗೂ ವಿಶ್ವಾಸಾರ್ಹರು. ಡೆಟ್ರಾಯ್ಟ್ನಲ್ಲಿ ನಾನು ಅವ್ರಿಗಾಗಿ ಒಂದು ಸಂಜೆ ಔತಣಕೂಟವನ್ನು ಏರ್ಪಾಟ್ ಮಾಡಿಸಿದ್ದೆ. ಮಹನೀಯರನ್ನ ಆಹ್ವಾನಿಸಿದ್ದೆ. 2 ವಾರಗಳ ನಂತರ ಅವರು ನನ್ನ ಮನೆಯ ಬೈಠಕ್ಖಾನೆಯಲ್ಲಿ ಆಹ್ವಾನಿಸಿದಂತಹ ಅತಿಥಿಗಳನ್ನು ಉದ್ದೇಶಿಸಿ ಉಪನ್ಯಾಸ ಕೊಟ್ಟರು. ಅತಿಥಿಗಳ ಪಟ್ಟಿಯಲ್ಲಿ ವಕೀಲರು, ನ್ಯಾಯಾಧೀಶರು, ಮಂತ್ರಿಗಳು, ಸೈನ್ಯಾಧಿಕಾರಿಗಳು, ಡಾಕ್ಟರ್ಗಳು, ವ್ಯಾಪಾರಿಗಳು, ಹಾಗೆ ಇವರೆಲ್ಲರ ಪತ್ನಿಯರು, ಹಾಗೆ ಹೆಣ್ಣು ಮಕ್ಕಳು ಇವರೆಲ್ಲರೂ ಇದ್ರು. ವಿವೇಕಾನಂದರು 2 ಗಂಟೆಗಳ ಕಾಲ ಪ್ರಾಚೀನ ಹಾಗೆ ದಾರ್ಶನಿಕ ಮತ್ತು ಅದರ ಬೋಧನೆಗಳು ಇದರ ಕುರಿತಾಗಿ ಮಾತನಾಡಿದ್ರು. ಎಲ್ಲರೂ ಕಡೆಯವರೆಗೂ ಅತ್ಯಂತ ಆಸಕ್ತಿಯಿಂದ ಕೇಳಿದ್ರು. ಅವರು ಮಾತನಾಡಿದ ಎಲ್ಲದನ್ನು ಕೂಡ ಜನ ಅತ್ಯಂತ ಆನಂದದಿಂದ ಕೇಳಿ ಆಶ್ಚರ್ಯದಿಂದ ಹೇಳ್ತಾರೆ, ಮನುಷ್ಯ ಒಬ್ಬ ಹಾಗೆ ಮಾತನಾಡಿದ್ದನ್ನ ನಾವು ಯಾವತ್ತೂ ಕೇಳಿಯೇ ಇರಲಿಲ್ಲ ಅಂತ. ವಿವೇಕಾನಂದರು ಯಾರನ್ನ ಎದುರು ಹಾಕಿಕೊಳ್ಳೋದಕ್ಕಾಗಿ ಬಂದಿಲ್ಲ, ಬದಲಾಗಿ ಜನರನ್ನ ಉನ್ನತ ಸ್ತರಕ್ಕೆ ಎತ್ತೋದಕ್ಕಾಗಿ ಬಂದಿದ್ದಾರೆ. ಜನ ಅವರ ಭಾಷಣವನ್ನು ಕೇಳುವಾಗ ಮಾನವ ನಿರ್ಮಿತ ಮತಪಂಥಗಳ ಆಚೆಗಿನ ಏನೋ ಒಂದನ್ನ ಕಾಣ್ತಿದ್ರು. ಹಾಗೆ ಧಾರ್ಮಿಕ ನಂಬಿಕೆಗಳಲ್ಲಿ ವಿವೇಕಾನಂದರ ಜೊತೆ ಜೊತೆಗೆ ತಾದಾತ್ಮ್ಯವನ್ನ ಕೂಡ ಅನುಭವಿಸ್ತಾ ಇದ್ರು. ವಿವೇಕಾನಂದರನ್ನ ಅರ್ಥ ಮಾಡ್ಕೊಳ್ಳೋದು ಹಾಗೆ ಅವರ ಜೊತೆಗೆ ವಾಸಿಸೋದ್ರಿಂದ ಪ್ರತಿಯೊಬ್ಬ ಮಾನವ ಜೀವಿ ಕೂಡ ಉತ್ತಮನಾಗ್ತಾನೆ. ಅಮೆರಿಕಾದಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ವಿವೇಕಾನಂದರನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ನಾನು ಬಯಸ್ತೇನೆ. ಹಾಗೆ ಭಾರತದಲ್ಲಿ ವಿವೇಕಾನಂದರಂಥವರು ಇನ್ನು ಯಾರ್ಯಾರಿದಾರೋ ಅವ್ರು ಎಲ್ಲರನ್ನೂ ಕೂಡ ಭಾರತ ನಮ್ಮಲ್ಲಿಗೆ ಕಳುಹಿಸ್ಲಿ ಅನ್ನೋದು ನನ್ನ ಪ್ರಾರ್ಥನೆ ಅಂತ ಬರೆದಿದ್ಲು ಆ ಪತ್ರದಲ್ಲಿ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.